ಪ್ಯಾನ್ ಇಂಡಿಯಾ ಅಂತೇಳಿ ಅದು ಪ್ರೊಡ್ಯೂಸರ್ಗೆ ಜಾಸ್ತಿ ಬುದ್ಧಿ ಜಾಸ್ತಿ ಒಳ್ಳೆಯದೇ ಅವಾಗ ಈ ಕತೆ ಸಿಕ್ಕಿದಾಗ ಇದನ್ನ ಯಾವ ಮಟ್ಟಕ್ಕೆ ದೊಡ್ಡದು ಮಾಡೋಕ್ಕಾಗುತ್ತೆ ಅನ್ನೋದು ಬೇರೆ ಗೊತ್ತಿಲ್ಲ ನಾನು ತುಂಬ ಯೋಚನೆ ಮಾಡ್ತೀನಿ ನೀವು ಕೇಳಿದ ಪ್ರಶ್ನೆಗೆ ಕರೆಕ್ಟ್ ಪ್ರಶ್ನೆ ಕೇಳಿದ್ರೆ ಈ ಚರ್ಚೆಗಳು ಬಂದಾಗ ಕತೆ ವಿಷಯ ಮಾತಾಡುವಾಗ ದರ್ಶನರ ಹತ್ರ ಅವ್ರು ಯಾವಾಗಲೂ ಒದ್ದೆ ಮಾತಾಡೋರು ನಾವು ನಮ್ಮ ಸಿನಿಮಾ ಮಾಡ್ಕೊಡೋಣ ಫಸ್ಟು ಬೇರೆ ಭಾಷೆಗೆ ನಾವು ಪ್ಯಾನ್ ಇಂಡಿಯಾ ಅಂತ ಹೋದಾಗ ಏನಾಗುತ್ತೆ ಯಾವುದು ಪ್ಯಾನ್ ಇಂಡಿಯಾ ತಮಿಳ್ನಾಡು ಆಗ್ಬೋದು ಆಂಧ್ರಾಗ್ಬೋದು ನಾರ್ತ್ ಇಂಡಿಯಲ್ಲಿ ಯಾವುದೇ ಆಗ್ಬೋದು ಏನಾಗುತ್ತೆ ನಾವು ಆ ನೇಟಿವಿಟಿನ ಸೇರಿಸ್ಬೇಕು ಅಲ್ಲಿನ ಕಲ್ಚರನ್ನ ಸೇರಿಸ್ಬೇಕು ಅಲ್ಲಿನ ಏನೋ ಒಂದು ಸಪ್ಲೋ ಇವೆಲ್ಲ ಸೇರಿಸ್ದಾಗ ಏನಾಗುತ್ತೆ ನಮ್ಮ ತನ ನಾವು ಮರ್ತೋಗ್ತೀವಿ ನಮ್ಮತನ ನಾವು ಅಂತಂತವಾಗಿ ಕತ್ತಿಸ್ಕೊಂಡ್ಬರ್ತೀವಿ ಕಥೆಯಲ್ಲಿ ಬೇಡ ಇದು ನಮ್ಮ ಜನಕ್ಕೆ ನಾವು ಸಿನಿಮಾ ಮಾಡಂದ್ರಿ ಪ್ಯಾನ್ ಇಂಡಿಯಾ ಅಲ್ಲ ಆಮೇಲೆ ನೋಡ್ಕೊಳ್ಳೋಣ ಅನ್ನೋದು ಒಂದು ತುಂಬ ತುಂಬ ಸ್ಟ್ರಾಂಗಾಗಿ ನಾನು ಒಂದು ಹೇಳೋದು ನಾನು ಅದೇ ಹೇಳಿದೆ ಕರೆಕ್ಟ್ ದರ್ಶನ ಮಾಡೋಣ ನಮಗೆ ಏನು ಬೇಕೋ ನಮ್ಮ ನಮ್ಮ ಜನಕ್ಕೆ ನಮ್ಮ ಸಿನಿಮಾ ನಮ್ಮ ಮಣ್ಣಿನ ಕತೆ ನಾ ಮಾಡ್ಕೊಂಡು ಇಟ್ಟಾಯಿತು ಅಂದರೆ ಬೇರೆಯವ್ರಿಗೆ ಏನಕ್ಕೆ ಇಟ್ಟಾಯಿತು ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಆಮೇಲೆ ಡಬ್ ಮಾಡ್ಕೊಳ್ಳೋಣ ಬಿಡು ಅಂತ ನಾನು ಮಾತಾಡೋದಿಲ್ಲ ಅದನ್ನು ನಾನು ಯೂಶಲಾಗಿ ನಾನು ಅದನ್ನ ದರ್ಶನವ್ರು ಹೊಗಳಬೇಕು ಅನ್ನೋ ಉದ್ದೇಶಕ್ಕಲ್ಲ ಇವತ್ತಲ್ಲ ನಾನು ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಎಷ್ಟೋ ವರ್ಷಗಳನ್ನ ನಾವು ಮಾಡ್ತಾ ಇದ್ದೀವಿ ಕತೆ ಕೇಳೋದು ಕೂತಾಗ ಇದನ್ನು ತುಂಬ ಸ್ಟ್ರಿಕ್ಟಾಗಿ ಅವರು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು ಎಲ್ಲೋ ಪ್ಯಾನ್ ಇಂಡಿಯಾ ಹೀರೋ ಆಗಬೇಕು ಇಲ್ಲ ನಾನು ಇನ್ನೊಂದು ಆ ಥರದ ಉದ್ದೇಶ ದರ್ಶನ್ ಇಲ್ಲ ಅಂತ ನಾನು ಅವತ್ತು ಗೊತ್ತಾಯ್ತು ನನಗೆ ಸೊ ನಾವು ಕೂತ್ಕೊಂಡು ತರುಣ್ ಮಾತಾಡೋ ಕೂತ್ಕೊಂಡು ಈ ಕತೆ ಕರೆಕ್ಟಮ್ಮ ಇಲ್ಲಿಗೆ ಮಾಡ್ಕೊಳ್ಬೇಕು ಸರ್ ಇಲ್ಲಿ ಅಂತ ದರ್ಶನ್ ಸರ್ ಇಲ್ಲಿ